ನಮಸ್ತೆ. ಇದು 6 ಎಕರೆ ತೆಂಗು ಮತ್ತು ಅಡಿಕೆ ತೋಟ. 6 ಎಕರೆ ತೆಂಗು ಮತ್ತು ಅಡಿಕೆ ತೋಟ. ಒಂದು ಸೈಟು ಫುಲ್ ತೆಂಗಿದೆ. ಎಲ್ಲ 4 ವರ್ಷ ಸಸಿ, ಫುಲ್ ಡೆವಲಪ್ಮೆಂಟ್ ಆಗಿದೆ. ಪ್ಯೂರ್ ರೆಡ್ ಸಾಯಿಲ್ ಜಾಗ. ಮಧ್ಯ ಮಧ್ಯೆ ಹಣ್ಣಿನ ಗಿಡಗಳು ಹಾಕಿದ್ದಾರೆ. ಇದು ಸೀತಾಫಲ. ಒಂದು ಕಡೆ ಅಡಿಕೆ ಮತ್ತು ಹಳೆ ತೆಂಗಿನ ಮರ, ಒಂದು 100 ಹಳೆ ತೆಂಗಿನ ಮರ ಬರ್ತವೆ. ಜಾಗ ಮಾತ್ರ ಸೂಪರ್ ಆಗೈತೆ. ಈ ಪ್ರಾಪರ್ಟಿ ಬಂದು ಮಳವಳ್ಳಿ ತಾಲೂಕು ಸೇರಿದಂಥ ಪ್ರಾಪರ್ಟಿ ಆಗಿದೆ. ಜಾಗ ಮಾತ್ರ ಬೊಂಬಾಟಾಗೈತೆ, ಫುಲ್ ಡೆವಲಪ್ಮೆಂಟ್ ಆಗಿದೆ. ತೆಂಗು, ಅಡಿಕೆ, ತೆಂಗಿನ ಮರಗಳೆಲ್ಲ 4 ವರ್ಷದ ಸೊಸ್ಗಳು. 4 ವರ್ಷದ ಸೊಸ್ಗಳು, 3 ಬೋರ್, ರನ್ನಿಂಗ್ ಬೋರ್ ಇದೆ. 6 ಎಕರೆ ಜಾಗ, ಫೆನ್ಸ್ ಆಗಿದೆ, ಬೌಂಡ್ರಿ ಎಲ್ಲ ಫಿಕ್ಸ್ ಆಗಿದೆ. 4 ಮಾವಿನ ಮರಗಳಿವೆ. ಅಂಜೂರ ಗಿಡ, ಅಂಜೂರ ಇದು. 24 ಅವರ್ಸ್ ಕರೆಂಟ್ ಐತೆ, 24 ಗಂಟೆ ಕರೆಂಟ್ ಬರೋದು ಸೌಲಭ್ಯ ಐತೆ. ಓನ್ TC ಐತೆ. ರನ್ನಿಂಗ್ 3 ಬೋರ್ ಇದೆ. 120 ತೆಂಗು, 1200 ಅಡಿಕೆ. ಇದು ಮನೆ, ಓನರ್ ಮತ್ತು ಲೇಬರ್ ಇರೋಕ್ಕೆ ಮನೆ ಇದು. ಶೀಟ್ ಮನೆ. ಓನರ್ ಇರೋಕ್ಕೊಂದು ಪೊಸಿಷನ್ ಐತೆ, ಲೇಬರ್ ಇರೋಕ್ಕೊಂದು ಪೊಸಿಷನ್ ಐತೆ. ಮುಂದೆ ಎಲ್ಲ ಗಾರ್ಡನ್ ಇದೆ. ತೆಂಗು ತೋಟದೊಳಗೆ ಹಣ್ಣಿನ ಗಿಡಗಳೆಲ್ಲ ಮಿಕ್ಸಿಂಗ್ ಫ್ರೂಟ್ಸ್ ಹಾಕಿದ್ದಾರೆ. ಸೀಬೆ, ಮಾವು, ಸಪೋಟ, ಅಂಜೂರ, ದಾಳಿಂಬೆ, ಬೆಟ್ಟದಲ್ಲಿ ಈ ಥರ ಫ್ರೂಟ್ಸ್ ಗಿಡಗಳು ಹಾಕಿದ್ದಾರೆ. ತೆಂಗು 120 ಇದೆ. ಅಡಿಕೆ 1200 ಅಡಿಕೆ ಐತೆ. 1200 ಅಡಿಕೆ ಅಂದರೆ 3 ಎಕರೆಯಲ್ಲಿ ಅಡಿಕೆ, 3 ಎಕರೆಯಲ್ಲಿ ತೆಂಗು. 1200 ಅಡಿಕೆ, 120 ತೆಂಗು.
ನೋಡಿ, ಇದು ನಿಂಬೆ ಗಿಡ ಹಾಕಿದ್ದಾರೆ. ಬಾರ್ಡ್ರಲ್ಲಿ ಗಜ್ಜಿ ನಿಂಬೆ ಒಳ್ಳೆ ಫಲ ಬಿಟ್ಟಿದೆ. ನಿಂಬೆ ಮಧ್ಯ ಇದು ರೋಡ್ ಬಿಟ್ಟಿದ್ದಾರೆ. ಮಧ್ಯ 25 ಅಡಿ ರಸ್ತೆ ಕಳ್ಕೊಂಡು ರೋಡ್ ರಸ್ತೆನ ಇವರೇ ಬಿಟ್ಕೊಂಡಿರ್ತಾರೆ. ಯಾಕೆಂತ ಓಡಾಡೋಕ್ಕೆ ಒಂದು ಕಡೆ ಅಡಿಕೆಗೆ 3 ಎಕರೆ ಅಡಿಕೆ, 3 ಎಕರೆ ತೆಂಗು. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಡೈರೆಕ್ಟ್ ರಿಜಿಸ್ಟ್ರಿಗಿದೆ, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಅದು ಬಸ್ತು ಪೋಡಿಯಾಗಿ ಕ್ಲಿಯರ್ ಡಾಕ್ಯುಮೆಂಟ್ಸು, ಪರ್ಚೇಸ್ ಲ್ಯಾಂಡು, ಬೆಂಗಳೂರವ್ರು ಪರ್ಚೇಸ್ ಮಾಡಿರುವಂಥ ಲ್ಯಾಂಡ್ ಇದು. ಅದೇ ಎಂಟ್ರೆನ್ಸು. ಬೆಂಗಳೂರಿಂದ ಜಾಗಕ್ಕೆ 90 ಕಿಲೋಮೀಟ್ರ್ ಆಗುತ್ತೆ. ಕನಕಪುರದಿಂದ 45 ಕಿಲೋಮೀಟ್ರ್ ಆಗುತ್ತೆ. ಹಲಗೂರಿಂದ 12 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಮಳವಳ್ಳಿ ತಾಲೂಕು ಸೇರಿದಂಥ ಪ್ರಾಪರ್ಟಿ, ಮಳವಳ್ಳಿ ತಾಲೂಕು ರಿಜಿಸ್ಟ್ರೇಷನ್. ಜಮೀನಿನಲ್ಲಿ ರನ್ನಿಂಗ್ ಬೋರು, 3 ರನ್ನಿಂಗ್ ಬೋರ್ ಇದೆ. ಓನ್ TC ಇದೆ. ಇದು ಎದುರು ಕಾಣಿಸ್ತಾ ಇರೋದು ಓನ್ TC. 1200 ಅಡಿಕೆ ಸಸಿ, 220 ತೆಂಗು, ಹಳೆ ಫಲ ಬಿಡ್ತಿರೋ ತೆಂಗು ಒಂದು 50, 170 ತೆಂಗೈತೆ. ಎಲ್ಲ ಡೆವಲಪ್ಮೆಂಟ್ ಆಗಿರೋದು, ಎಲ್ಲ ಸೌಲಭ್ಯ ಇರುವಂತಹ ಫಾರ್ಮ್ ಹೌಸ್ ಇದು. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ. ಈಗ ನಿಮಗೆ ಇದಕ್ಕೆ ರಸ್ತೆ ತೋರಿಸ್ತೀನಿ. ಇದು ಎಂಟ್ರೆನ್ಸು. ಇದೆ 40 ಅಡಿ ರಸ್ತೆ. ಟಾರ್ ರೋಡಿಂದ 100 ಮೀಟ್ರು ಮಣ್ಣು ರೋಡು. 100 ಮೀಟ್ರ್ ಮಣ್ಣು ರೋಡ್ಗೆ ಹೊಂದಾಣಿಕೆ ಆದಂಗೆ ಈ ರೋಡ್ಗೆ ನಿಮಗೆ 300 ಅಡಿ ಸಿಗುತ್ತೆ ಜಾಗ. ಇದೆ. ಆಸಕ್ತರು ಸಂಪರ್ಕಿಸಿ. ನಮಸ್ತೆ.